congress ಸರ್ಕಾರ ಬಂದು ದಿವಾಳಿ ಮಾಡಕ್ ಹೊರಟಿದ್ದಾರೆ ಅವರು. ಈಗ ನಮ್ಮ ರಾಜ್ಯನ ಉಳಿಸ್ಬೇಕಾಗಿದೆ ನಾವು, ನಮ್ಮ ರಾಜ್ಯದ ಮಕ್ಕಳುಗಳನ್ನ ಬದುಕಿಸ್ಬೇಕಾಗಿದೆ ನಾವು. ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಇದೇ ತರ ನಡ್ಕೊಂಡು ಹೋಗ್ತಾ ಇದ್ರೆ. ನಮ್ಮಂತ ಯುವಕರುಗಳೆಲ್ಲ ರಚ್ಗಳ ಕಾಲೇನ್ ಜಾಸ್ತಿ ದೂರ. ಎಲ್ಲ ಐಟಮ್ಗಳ ಮೇಲೆ ದರ ಏರಿಕೆ ಮಾಡಿ ಕೂತವ್ರೆ. 2,02,000 ರೂಪಾಯಿ ಕೊಡೋದಂತೆ, ಇಲ್ಲಿ ನಮ್ಮ ಹತ್ರ 4,000 ರೂಪಾಯಿ ಕಿತ್ಕೊಳ್ಳೋದಂತೆ. ದೇಶಕ್ಕೆ ಎರಡನೇ ರಾಜ್ಯ ನಮ್ದು, ನಾವು ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾ ಇರೋದು. ಅದೇ ತರ ಹೈಯೆಸ್ಟ್ ಸಾಲ ಮಾಡ್ತಾ ಇರೋದು ನಮ್ಮ ರಾಜ್ಯನೇ. ಮತ್ತೆ ಟ್ಯಾಕ್ಸ್ ಎಲ್ಲ ಎಲ್ಲಿ ಹೋಗ್ತಾ ಇದೆ? ಮುಂದಿನ ದಿನಗಳಲ್ಲಿ ನಾವು ಸೀದಾ ವಿಧಾನಸೌಧದ ಒಳಗೆ ನುಗ್ತೀವಿ. ಸೆಷನ್ ನಡೀತಾ ಇರ್ಬೇಕಾದ್ರೆ ಅದಕ್ಕೆಲ್ಲ ಕಾಲಾವಕಾಶ ಕೊಡ್ಬೇಡಿ. ನಮ್ಮ ಹತ್ರ ಗಟ್ಟಿದೆ, ಅಧಿಕಾರ ಇದೆ, ನಮ್ಮ ಹತ್ರ 135 ಸೀಟ್ ಇದೆ, ನಮ್ಮ ಹತ್ರ ಪೊಲೀಸ್ ಅವರ ಜಗ್ಗ ಅಂತ ಮಕ್ಕಳೆಲ್ಲ ನಿಷ್ಠಾವಂತ ಕಾರ್ಯಕರ್ತರುಗಳು. ಸರ್, ಈಗ ನಮ್ಮ ರಾಜ್ಯ ಇವರು congress ಸರ್ಕಾರ ಬಂದು ದಿವಾಳಿ ಮಾಡಕ್ ಹೊರಟಿದ್ದಾರೆ ಅವರು. ಈಗ ನಮ್ಮ ರಾಜ್ಯನ ಉಳಿಸ್ಬೇಕಾಗಿದೆ ನಾವು, ನಮ್ಮ ರಾಜ್ಯದ ಮಕ್ಕಳುಗಳನ್ನ ಬದುಕಿಸ್ಬೇಕಾಗಿದೆ ನಾವು. ನಮ್ದು ಪ್ರಾದೇಶಿಕ ಪಕ್ಷ, ನಾವೀಗ ಹೋರಾಟ ಮಾಡಲೇಬೇಕು, ನಾವು ರೋಡ್ಗೆ ಇಳಿಲೇಬೇಕು, ಹಾಗಾಗಿ ಇಳಿದಿದ್ದೀವಿ. ಈಗ 2023ರಲ್ಲಿ ಇಲ್ಲದೆ ಹೋಗಿರೋ ನಾವು ಆ ಯೋಜನೆ ಕೊಡ್ತೀವಿ, ಈ ಯೋಜನೆ ಕೊಡ್ತೀವಿ, ಆ ಭಾಗ್ಯ ಕೊಡ್ತೀವಿ, ಈ ಭಾಗ್ಯ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲಾರನ್ನೂ ಹಾಳು ಮಾಡಾಕ್ಬಿಟ್ಟಿದ್ದಾರೆ. ಈಗ 2 ಲಕ್ಷ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಅಂತ ಕೊಡ್ತಾವ್ರೆ.
Yes sir.
ನಮ್ಮ nikhil kumaraswamy ಅವರು ಎಲೆಕ್ಷನ್ ಮಾಡೋವರೆಗೂ 6 ತಿಂಗಳು 4 ತಿಂಗಳು ಬಂದಿರಲಿಲ್ಲ ಸರ್. ಎಲೆಕ್ಷನ್ ದಿನ ಇನ್ನು 15 ದಿವಸ ಇದ್ದಂಗೆ 6 ತಿಂಗಳದ್ದು ಒಟ್ಟಿಗೆ ಹಾಕಿದ್ರು. ಇವ್ರು ಈ ಥರ ವೋಟ್ ಬ್ಯಾಂಕಿಂಗ್ politics ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಸಮುದಾಯನ ಏನಂತಾರೆ ಇದನ್ನ ಮಾಡಕ್ ಹೋಗ್ತಾ ಇದ್ದಾರೆ ಅವರು. ಇದೆಲ್ಲ ತುಂಬಾ ತಪ್ಪು ಮಾಡ್ತಾ ಇದ್ದಾರೆ ಇವರು. ಈ ಮುಂದಿನ ದಿನಗಳಲ್ಲಿ ತುಂಬಾ ಕಷ್ಟ ಆಗುತ್ತೆ ಇವರು. ಯಾವ್ದು ನಮ್ಮ congress ಏನ್ congress ಸರ್ಕಾರ ಇದೆ, ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಇವ್ರು ಇದೇ ತರ ನಡ್ಕೊಂಡು ಹೋಗ್ತಾ ಇದ್ರೆ. ನಮ್ಮಂತ ಯುವಕರುಗಳೆಲ್ಲ ರಚ್ಗಳ ಕಾಲೇನ್ ಜಾಸ್ತಿ ದೂರ ಇಲ್ಲ. ಇವತ್ತು ಇವ್ರಿಗೆ ಇನ್ನ ಸ್ಯಾಂಪಲ್ ತೋರಿಸ್ತಾ ಇದೀವಿ. ಯುವಕರು ಶಕ್ತಿ ಏನಿದೆ, ನಮ್ಮ JDS ಶಕ್ತಿ ಏನಿದೆ ಅಂತ ಇವತ್ತು ಫ್ರೀಡಮ್ ಪಾರ್ಕ್ ಇಂದ ತೋರಿಸ್ತಾ ಇದೀವಿ. ಮುಂದಿನ ದಿನಗಳು ಇವ್ರು ಏನಾದ್ರು ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ರೇ ಅಲ್ಲ ರೀ, ಈಗ ವಿದ್ಯಾರ್ಥಿಗಳು ಶಾಲೆ ಸ್ಕೂಲು ಹೋಗೋ ಟೈಮು, ಎಕ್ಸಾಮ್ಗಳೆಲ್ಲ ಮುಗಿಯೋ ಟೈಮಲ್ಲಿ ನೀವು ನೋಡ್ರಿ ಗೊತ್ತಾಗುತ್ತೆ. congress ಸರ್ಕಾರ ನೇರ ನೇರ DK Shivakumar ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ, ಯಾರು ಮಧು ಬಂಗಾರಪ್ಪ ಸಚಿವರು ಇದಾರಲ್ಲ ಅವ್ರು ನೋಡ್ರಿ ಹೇಳ್ತೀನಿ. ಅಲ್ಲಿಂದ 8-8 ಕಿಲೋಮೀಟ್ರ್ 10-10 ಕಿಲೋಮೀಟ್ರು ವಿದ್ಯಾರ್ಥಿಗಳು ಬಸ್ಸಲ್ಲಿ ಹೋಗ್ಬೇಕಾಗುತ್ತೆ. ಫ್ರೀ ಬಿಟ್ಟಿರೋದ್ರಿಂದ ಬೆಳಗ್ಗೆ ಆಯಿತು ಅಂದ್ರೆ ಎಲ್ಲ ಹತ್ಬಿಡ್ತಾರೆ ಮಹಿಳೆಯರು. ಅವ್ರಿಗೆ ವಿದ್ಯಾರ್ಥಿಗಳು ಹೋಗ್ಬಿಟ್ಟು ಶಾಲೆಗೆ ಹೋಗ್ಬಿಟ್ಟು ಎಕ್ಸಾಮ್ ಬರೆಯೋಕ್ಕಾಗ್ತಾ ಇಲ್ಲ. ಎಷ್ಟೋ ವಿದ್ಯಾರ್ಥಿಗಳು ಎಕ್ಸಾಮ್ನ ಅಟೆಂಡ್ ಮಾಡಿಲ್ಲ. ಅದೆಲ್ಲ ಯಾರು ಯಾರು ಅದನ್ನೆಲ್ಲ ರೆಡಿ ಮಾಡ್ತಾರೆ? ಅವ್ರ ಜೀವನಕ್ಕೆ ಯಾರು ದಾರಿ ಆಗ್ತಾರೆ? ಒಂದೊಂದು ಇದನ್ನು ತುಂಬ ಅಷ್ಟು ಪ್ರಾಬ್ಲಮ್ ಆಗ್ತಾ ಕೂತಿದೆ ಸರ್.
ಯಾವುದೇ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇಲ್ಲ.
ಯಾವ ಸಮಸ್ಯೆ ಎಲ್ಲಿ ಬಗೆಹರಿಯುತ್ತೆ ಸರ್? ಈಗ ಪ್ರತಿದಿನ ಊಟ ತಿನ್ನಕ್ಕೆ ನಮ್ಗೆ ಏನು ಬೇಕು? ಉಪ್ಪು ಬೇಕು, ಇನ್ನೊಂದು ಬೇಕು, ಮತ್ತೊಂದು ಬೇಕು, ಅಕ್ಕಿ, ಎಣ್ಣೆ, ರಾಗಿ, ಗೋಧಿ ಸರ್ 40ರಿಂದ 60 ಐಟಮ್ಗಳು ಬೇಕು ಸರ್ ಪ್ರತಿದಿನ ಯೂಸ್ ಮಾಡೋಕ್ಕೆ. ಎಲ್ಲ ಐಟಮ್ಗಳ ಮೇಲೆ ದರ ಏರಿಕೆ ಮಾಡಿ ಕೂತವ್ರೆ. 2,02,000 ರೂಪಾಯಿ ಕೊಡೋದಂತೆ, ಇಲ್ಲಿ ನಮ್ಮ ಹತ್ರ 4,000 ರೂಪಾಯಿ ಕಿತ್ಕೊಳ್ಳೋದಂತೆ. ಜನಸಾಮಾನ್ಯರು ಎಲ್ಲಿಗೆ ಹೋಗ್ಬೇಕು, ಏನು ಮಾಡ್ಬೇಕು? ಜನಸಾಮಾನ್ಯರು ದುಡ್ಡಿರ್ತಾರೆ, ನಿಮ್ಮ ಪಕ್ಷದವ್ರ ಹತ್ರ ದುಡ್ಡಿದೆ, ಇಲ್ಲಾಂದ್ರೆ ಇವ್ರು ಇನ್ನೊಂದು ಏನು ಮಾಡ್ತಾ ಇದ್ದಾರೆ? ಇವರ ಕಾರ್ಯಕರ್ತರನ್ನ ಇನ್ನೊಂದು ಮಾಡೋಕ್ಕೆ ಎಷ್ಟೋ ಸಾವಿರ ಕೋಟಿ ತೆಗಿತಾ ಇದ್ದಾರೆ ಸರ್. 3 ಲಕ್ಷ ಕೋಟಿ ಇಡೀ ನಮ್ಮ ದೇಶಕ್ಕೆ ಎರಡನೇ ರಾಜ್ಯ ನಮ್ದು, ನಾವು ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾ ಇರೋದು. ಅದೇ ಥರ ಹೈಯೆಸ್ಟ್ ಸಾಲ ಮಾಡ್ತಾ ಇರೋದು ನಮ್ಮ ರಾಜ್ಯನೇ. ಮತ್ತೆ ಟ್ಯಾಕ್ಸ್ ಎಲ್ಲ ಎಲ್ಲಿ ಹೋಗ್ತಾ ಇದೆ? ಏನ್ ಮಾಡಿದೆ ಇವರು? ಸ್ವಂತ ಸ್ವಂತ ದುಡಿಮೆಗಳಿಗೆ ಅದನ್ನ ಮಾಡೋಣ. ಇನ್ನು ನೋಡಿ ಮೊನ್ನೆ ಆಯ್ತು ಅಂತ ಹೇಳಿದ್ರೆ ಅವರ MLAನೇ ಮೊನ್ನೆ ಅವ್ರ ಪಕ್ಷದ ಪರ ಹೆಂಗ್ ಮಾತಾಡಿದಾರೆ ನೋಡಿ. ಎಲ್ಲ ಇನ್ನೊಂದ್ ಕಡೆ ಹೋಗ್ಬೇಕು ಅಂತ ಹೇಳಿದ್ರೆ ಅವ್ರ MLAಗಳಿಗೆ ಅನುದಾನಗಳು ಕೊಡ್ತಾ ಇಲ್ಲ, ಕೆಲಸಗಳು ಮಾಡೋಕ್ಕಾಗ್ತಾ ಇಲ್ಲ. ಇವರ ಒಂದು, ನಾನು ಈ ಪದ ಬಳಸ್ತೀನಿ, ಇವ್ರ ಶೋಕಿಗಳಿಗೋಸ್ಕರ ಜನಗಳು ಜನಸಾಮಾನ್ಯರನ್ನ ಹಾಳು ಮಾಡ್ತಾ ಇದ್ದಾರೆ. ತುಂಬಾ ತಪ್ಪು ಮಾಡ್ತಾ ಇದ್ದಾರೆ.
ದಯವಿಟ್ಟು ಆದಷ್ಟು ಬೇಗ ಇವ್ರು ಇದನ್ನೆಲ್ಲ ಸರಿ ಮಾಡ್ಕೊಂಡು ಇನ್ನೂ 2.5 ವರ್ಷನ 3 ವರ್ಷನ ಇದೆ ಸರ್. 100% ನಾವು ನಿರಂತರವಾಗಿ ಸರ್ಕಾರ ಬಂದಿದ್ದ ದಿವಸದಿಂದ ಇವತ್ತವರೆಗೂ ಇದೇ ಫ್ರೀಡಮ್ ಪಾರ್ಕಲ್ಲಿ ನೂರಾರು ಹೋರಾಟ ಮಾಡಿದ್ದೀವಿ. ಇವ್ರು ಯಾವುದಕ್ಕೂ ಜಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ಸೀದಾ ವಿಧಾನಸೌಧದ ಒಳಗೆ ನುಗ್ತೀವಿ. ಸೆಷನ್ ನಡೀತಾ ಇರ್ಬೇಕಾದ್ರೆ ಅದಕ್ಕೆಲ್ಲ ಕಾಲಾವಕಾಶ ಕೊಡಬೇಡಿ. ನಮ್ಮ ಹತ್ರ ಗಟ್ಟಿದೆ, ಅಧಿಕಾರ ಇದೆ, ನಮ್ಮ ಹತ್ರ 135 ಸೀಟ್ ಇದೆ, ನಮ್ಮ ಹತ್ರ ಪೊಲೀಸ್ ಅವರೇ ಇದು. ಯಾವುದೇ ದುರ್ಬಳಕೆ ನಾವು ಎದುರಂತವ್ರಲ್ಲ, ನಾವು ಜಗ್ಗ ಅಂತ ಮಕ್ಕಳಲ್ಲ, ನಿಷ್ಠಾವಂತ ಕಾರ್ಯಕರ್ತರುಗಳು. ಮುಂದಿನ ದಿನಗಳು ಇದೇ ನಡೀತಾ ಇತ್ತು ಅಂತ ಹೇಳಿದ್ರೆ 100% ವಿಧಾನಸೌಧ ಒಳಗೆ ನುಗ್ತೀವಿ ನಾವು ಅಂತ ಹೇಳಕ್ಕೆ ನಾನು ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೀನಿ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.